ಇಲ್ಲ, ಈಕೇನು ಪ್ರೆಗ್ನೆಂಟ್ ಅಳ, ಈಕಿಗೇನು ಆಗ್ಯದ, ಈಕೇನು ಸತ್ತಳೇನು, ಇನ್ನ ಬದಕ್ಲಕತ್ತಾಳಲ್ಲ, ಉಳ್ಳತ್ತಳ ತಿಲ್ಲತ್ತಳ, ಈಕಿಗೇನು ಕಂಬಿದ್ದದ? ಇವು ಅನ ಮಾತ್ರ ಇವು. ಈ ವಿಡಿಯೋ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಆ ದಿನ ಕನ್ಸೀವ್ ಆಗಿದ್ದ ದಿನ ಎಲ್ಲ ನನ್ನ ಪ್ರೆಗ್ನೆನ್ಸಿ ಚೆಕ್ ಮಾಡಿದ ಎಲ್ಲ ವಿಡಿಯೋಗಳ್ನ ಹಾಕ್ಲಕತ್ತೀನಿ ರೀ ಫ್ರೆಂಡ್ಸ. ನೀವು ಏಕ್ದಮ್ ಕಂಟಿನ್ಯೂ ಆಗಿ ನೋಡ್ರಿ. ಇದು ಮಾತು ಭಾಳ ರಾಂಗ್ ಆಗ್ಬಿಡ್ತ್ರಿ ಫ್ರೆಂಡ್ಸ್, ಇದು ಭಾಳ ತಪ್ಪೈತ್ರಿ ಇದು.
ಎಲ್ರಿಗೂ ಬೆಳಗಿನ ಶುಭೋದಯ, Good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ನೋಡೋಣ. ನಾನು ಚಿಕ್ಕು ಮಕ್ಕೊಂಡಿ ಒಂದು ಕೇಸಿಂದ್ರ ಮಿಕ್ಕಣ ಚಾ ಮಾಡ್ಯಾನ್ರಿ. ಈಗ ಚಾ ಮಾಡ್ಕೇಸಿಂದ್ರ ತಂತ ಕುಡ್ದನ್ರಿ. ನಮ್ಗೆ ಎಬ್ಬಿಸಿದ್ರು, ನಾವು ಎದ್ದಿದ್ದಿಲ್ಲ. ಈಗ ನಾವು ಇಬ್ರು ಎದ್ದಿವಲ್ರಿ. ಮತ್ತೆ ನೋಡ್ರಿ, ಈಗ ಚಾ ಗರಂ ಮಾಡ್ಕೊಂಡ್ ಬಂದು ನಮ್ಮಿಬ್ರಿಗೆ ಸೋಸ್ ಕೆಸಿಂದ್ರ ಕೊಟ್ಟಾನ ನೋಡ್ರಿ. Thank you ಮಮ್ಮ, thank you so much.
तेरे लिए नहीं था। फिर फालतू का बना दिया।
मैगी बना के कौन खिलाया था, अब बता।
ನೋಡ್ರಿ, ನಮ್ಮ ಮಿಕ್ಕಣ ಚಾ ಮಾಡ್ಕೊಂಬಂದ ನೋಡ್ರಿ. ನಾನು ಚಿಕ್ಕು ಮಕ್ಕೊಂಡಿವ ಸರ್, ತಾನೇ ಚಾ ಮಾಡಿ ಕುಡ್ದ. ನಮಗೆ ಎಬ್ಬಸ್ದನು, ನಾವು ಇಳಿದಿದ್ದಿಲ್ಲ. ಅವನೇ ಚಾ ಮಾಡ್ಕೊಂಬಂದ ನೋಡ್ರಿ ಈಗ. ನೋಡಿ ಫ್ರೆಂಡ್ಸ್, ಈಗ ನಾಷ್ಟ ರೆಡಿ ಆಗ್ಯದ. ಫ್ರೈಡ್ ರೈಸ್ ಇದು. ಫ್ರೈಡ್ ರೈಸ್ ನೆನ್ಪು ಬರ್ತದ ನೋಡಿ, ಬರೀ ಎಗ್ ರೈಸ್. ಹಂಗಾಗ್ಯದ ಮಮ್ಮ?
ಚಂದ ಬರ್ರಿ, ಇದು ನಾಷ್ಟ ಮಾಡಮೆ.
ಹ್ಞೂ, ಮಾಡ್ರಿ ಮಾಡ್ರಿ ನಾಷ್ಟ. ಹಶು ಆಗ್ಯದ ಮಮ್ಮ ಅಲ್ಲತ್ತರು. ಸೊ ರಾತ್ರಿನೂ ಅಷ್ಟಕ್ಕಷ್ಟೇ ಊಟ ಆಗಿ ಚಂದ ಆಗಿದ್ದಿಲ್ರಿ ಅವ್ರದ್ದು. ನೋಡ್ರಿ, ನಮ್ ಚಿಕ್ಕು ಮಿಕ್ಕು ಒಂದ್ ಸರ್ಪ್ರೈಸ್ ತೋರ್ಸಿದ್ರಿ. ಇಷ್ಟು ಖುಷಿ ಆಗ್ಯಾರ್ರಿ ಸಿಕ್ಕಾಪಟ್ಟೆ. ನಮ್ಕಿಂತ ಜಾಸ್ತಿ ಇವ್ರೇ ಖುಷಿ ಆಗ್ಬಿಟ್ರ. ಇವ ಒಂದ್ ಲಿಟಲ್ ಸ್ಯಾಡ್ ಆಗ್ಯಾನ, ಬಟ್ ಚಿಕ್ಕಿ ಜಾಸ್ತಿನೂ ಖುಷಿ ಆಗ್ಬಿಟ್ಟನ. ಇವತ್ತು ಆಕ್ಚುಲಿ ಚಿಕ್ಕಣ್ಣನ ಬರ್ಡೇ ಅದ ರೀ. ಈ ವಿಡಿಯೋನ ಎಂದ ಹಾಕ್ತೀನೋ ನನಗಂತೂ ಗೊತ್ತಿಲ್ಲ. ಬಟ್ ನೋಡ್ರಿ ಫ್ರೆಂಡ್ಸ್, ನನಗ್ ಕನ್ಸೀವ್ ಆಗ್ಯದ್ರಿ ಫ್ರೆಂಡ್ಸ್. ಚಿಕ್ಕಣ್ಣನ ಬರ್ಡೇ ದಿನ ಅವನಿಗೊಂದ್ ಗಿಫ್ಟ್. ಹೆಂಗ ಅನಿಸ್ತು ಚಿಕ್ಕ ಗಿಫ್ಟ್?
इसके
ಬಂದು ಫುಲ್ ತಪ್ಕೊಂಡ್ ಫುಲ್ ಕಿಸಿ ಕಿಸಿ ಮಾಡಕತ್ತಾನ. ನಮ್ ಮಿಕ್ಕು ಒಂದ್ ಸ್ವಲ್ಪ ಲಿಟಲ್ ಸ್ಯಾಡ್ ಆಯ್ತು.
हम भाई रोड पे आ जाएंगे भाई।
ಬಟ್
ये कपड़े है ना और ये ब्रेसलेट है ना, वो तक नहीं मिलेगा।
ನೋಡ್ರಿ, ಈಗ ಅಂದ್ರೆ ಚೆಕ್ ಅದು ಎಲ್ಲ ಮಾಡೀನ್ರಿ. ಬಟ್ ನೋಡ್ಬೇಕ್ರಿ, ನಾ ಹಾಸ್ಪಿಟಲ್ಗೆ ಅದು ಹೋಗ್ಬೇಕು. ತೋ ನೋಡಮ್ರಿ, ನಿಮ್ದೆಲ್ಲ ಬ್ಲೆಸ್ಸಿಂಗ್ ಇರ್ಲಿ ನಮ್ಮ ಕುಟುಂಬದ ಮ್ಯಾಗ. ಹುಡುಗಿ ಹುಡುಗಿ ಅಂತ ಭಾಳ ದಿನದ ಖಾಯಿಷ್ ಐತ್ರಿ. ಸೊ ಫೈನಲಿ ನೋಡಮ್ರಿ ಏನಾಗ್ತದೆ, ಏನು ಏನ್ ಸುದ್ದಿ ಅಂತ.
ಏನು ಬಿಡ್ತದ?
ಹಂಗಂದಿ? ದೇವ್ರ ನನ್ ಹುಡುಗಿನ ಕೊಡಪ್ಪ.
Mystery box, ये जैसा है।
ನೋಡ್ರಿ, ಈ ವಿಡಿಯೋ ಮಾತ್ರ ಯಾರು ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ನೋಡ್ರಿ, ಇದ್ರಾಗ ಕೆಲವೊಂದು ಜನ ಕಮೆಂಟ್ ಮಾಡೋರು ಭಾಳಷ್ಟು ಏನಂತಾರಲ್ರಿ, ಗಲೀಜ್ ಥಿಂಕಿಂಗ್ ಇದ್ದವ್ರು ಅಂತಾರಲ್ರಿ ಅವ್ರನ್ನೂ, ಮತ್ತು ಕೆಲವೊಂದು ಜನ ನನ್ನ ಕೆಲವು ನನ್ನವರು ತನ್ನೋರು ನನ್ನವ್ರು ಭೀ ಭಾಳಷ್ಟು ಮಂದಿ ಇರಾರಿ, ಅವ್ರಿಗೂ ಎಲ್ಲರಿಗೂ ಒಂದು ಮಾತು ಕ್ಲಿಯರ್ ಮಾಡೋದದ. ಎಲ್ಲರಿಗೆ ಅನ್ನಿಸ್ಲತ್ತದ ಫೇಕ್ ಪ್ರೆಗ್ನೆನ್ಸಿ ಹೇಳಕತ್ತಾಳ, ಇಷ್ಟು ದಿನ ಆದ್ಬೇಕು ಹೆಂಗಾಯ್ತು ಏನು ಏನು ಸುದ್ದಿ ಅಂತ ಕೇಸಿನ. ತೋ ನಾ ಏನು ಮಾಡಿದ್ರಿ, ಆ್ಯಕ್ಚುಲ್ದಾಗ ಚಿಕ್ಕನ್ ಬರ್ಡೇ ಇತ್ತಲ್ರಿ, ಆ ದಿನನೇ ನಾ ಎಲ್ಲ ಚೆಕ್ ಅದು ಮಾಡಿದೆ, ಎಲ್ಲ ಓಕೆ ಆಗಿತ್ತು. ಅದಕ್ಕೆಲ್ಲ ಮೊದಲಂತೂ ನನಗೆ ಎಲ್ಲನೂ ಗೊತ್ತಿತ್ತು ನಾ ಕನ್ಸೀವ್ ಆಗ್ಯದ ಅಂತ ಕೇಸಿನ. ಬಟ್ ನಾ ಏನು ತಿಳ್ಕೊಂಡ, ಒಂದು ಬರ್ತಡೇ ಅದ, ಒಂದು ಹೊಸ ದಿನ, ಒಂದು ಏನೋ ಒಂದು ಲೈಫ್ನಾಗ ಒಂದು ಚಲೋ ದಿನ ಅಂತಾರಲ್ರಿ. ಸೊ ಅವನಿಗೂ ಸರ್ಪ್ರೈಸ್ ಕೊಟ್ಟಂಗೆ ಆಗ್ತದ. ಸಂತೋಷಗಂತೂ ನಾ ಮೊದಲೇ ಹೇಳಿದೆಲ್ಲ ಕನ್ಸೀವ್ ಅದ ಹಂಗೆ ಹಿಂಗಂತ ನಮ್ಮಿಬ್ಬರು ನಡುವಂತ ಎಲ್ಲ ಮಾತಾಗಿದೆ. ಬಟ್ ನಾ ಚೆಕ್ ಅದು ಏನೂ ಜಾಸ್ತಿ ಮಾಡಿದ್ದಿಲ್ಲ. ಆ ದಿನನೇ ನಾ ಫಸ್ಟ್ ಚೆಕ್ ಮಾಡಿದ್ದು ನೋಡಿರಿ. ಪ್ರೆಗ್ನೆನ್ಸಿ ಕಿಟ್ ಅದು ತೊಗೊಂಡು ಬಂದು ಎಲ್ಲ ಮಾಡ್ಕೇಸಿಂದ ಇಷ್ಟು ಡೀಟೇಲ್ದಾಗ ಹೇಳೋಂಥ ಅವಶ್ಯಕತೆಯೂ ನನಗೆ ಇಲ್ಲರಿ. ಬಟ್ ಕೆಲವೊಂದು ಜನಕ್ಕೆ ಏನು ಅನ್ನಿಸ್ಲತ್ತದ ಗೊತ್ತದ್ರಿ, ನೀ ಬೇಕಂತ ನಾಟಕ ಮಾಡತ್ತಿದಿ, ಎಷ್ಟರೇ ಓವರ್ ಆ್ಯಕ್ಟಿಂಗ್ ಮಾಡ್ಲಕತ್ತಿದಿ, ಅಡ್ಗೆ ಮಾಡಿ ತಿಲ್ಲಕ್ಕೆ ಬರ್ಲತ್ತದ, ಮಕ್ಕಳಿಗೆ ಮಾಡಿ ಹಾಕಕ್ಕೆ ಬರ್ಲಕತ್ತದ, ನಿನಗೆ ತಿಲ್ಲಕ್ಕೆ ಬರ್ಲಕತ್ತದ, ಹಂಗೆ ಹಿಂಗೆ what ever. ನನ್ನ ತನ ಅಂದ್ರೆ ಓಕೆ ರೀ ಫ್ರೆಂಡ್ಸ್, ಬಟ್ ಮಕ್ಕಳ ತನ ಮಾತು ಬರ್ತದಲ್ರಿ, ಮಾತು ಬ್ಯಾರೆದಾಗ್ಬಿಡ್ತದೆ, ಹೌದಿಲ್ಲ? ಚಾಯ್ ಅವರು ನಮ್ಮ ಮನೆಯವ್ರು ಇರಲಿ, ಚಾಯ್ ಅವ್ರು ಹೊರಗಿನವ್ರು ಇರಲಿ, ಅವ್ರು ಯಾರ್ಯಾಕೆ ಇರ್ಲಾಕ್ರಿ, ಅವ್ರದ್ದು ಏನಿಲ್ಲ, ಅವ್ರೆಲ್ಲರದು ಬಡ್ಗಿನೇ ಒತ್ತ ಬಂದು ಬಿಡ್ತೀನಿ ರೀ ನಾ. ನನ್ನ ಮಕ್ಕಳ ಮಾತು ಮ್ಯಾಗ ನನ್ನ ಮಾತು ಮ್ಯಾಗ ಬಂತಲ್ಲ, ಮತ್ತು ಮಾತು ಭಾಳ ಹೊಲಸಾಗ್ಬಿಡ್ತದ. ನಿಮ್ಮ ಹೆಣ್ಮಕ್ಳು ಹಂಗೆ ನಾ ಅಲ್ಲಿ ಇಲ್ಲಿ ಹೋಗಿ ಕೇಸಿನ್ರಿ ನಾನು ಏನು ಹೊಟ್ಟೆ ಕೆಡಿಸ್ಕೊಂಡೇನು ಬಂದಿಲ್ಲ. ನನ್ಗೆ ಎರಡು ಮಕ್ಕಳು ಆಲ್ರೆಡಿ ಅವ, ಎರಡು ಗಂಡಸು ಮಕ್ಕಳು. ನನಗೆ ಇನ್ನೂ ಒಂದು ಹುಡುಗಿ ಬೇಕಂತ ಕೇಸಿಂದ ಹುಡುಗಿ ಸಲುವಾಗಿ ನಾವು ಇಷ್ಟೊಂದು ಪ್ಲ್ಯಾನ್ ಮಾಡಿದ್ವಿ ರೀ. 11 ವರ್ಷ ಆದ್ಬೇಕು ಮಾಡೀವಿ ಅಂತಂದ್ರೆ ಏನೋ ಒಂದು ತಿಳ್ಕೊಂಡೇ ಮಾಡಿರ್ತದೆ ರೀ ಮನುಷ್ಯ, ಹೌದಲ್ರಿ? ನಾ ಏನು ಚಿಲ್ಲರ್ ಹೆಣ್ಮಗಳಂಗಿಲ್ಲ, ಮಂದಿ ಹೆಣ್ಮಗಳಂಗಿಲ್ಲ. ಹಲ್ ಕಿಸದ, ಅಲ್ಲಿ ಹೋದ ಇಲ್ಲಿ ಹೋದ ಅಂತ ಕೇಸ್ ನಂಗೆ ಯಾವಾರ ಏನ್ರಿ ನೋಡಿದ್ರೆ ನೀರು ಅವ್ನ ಕಣ್ ಕಿತ್ತು ಅವ್ನು ತುಣ್ಣೆಗೆ ಹೊತ್ತು ಬಾಯಿಗಿಂದ ಹೊರಗೆ ತೆಗೆದು ಬಿಡ್ತೀನಿ ಅಂತ ಕೆಟಗರಿದಾಕಿದ್ದೀನಿ ರೀ ಫ್ರೆಂಡ್ಸ್ನ. ಹಾಂ, ಲವ್ ಮ್ಯಾರೇಜ್ ಆಗಿದ್ದೆಲ್ಲ ಹೆಣ್ಮಕ್ಳು ಎಲ್ಲರೂ ಚಿಲ್ಲರ್ ಇರಂಗಿಲ್ಲ, ಅವ್ರನ್ನೂ ಎಲ್ಲ ಠೋಕೆ ಇರ್ತಾರೆ. ತೋ ನಾನು ನಿಮಗೀಗ ಒಂದೊಂದು ಮಾಡಿ ರಿಪೋರ್ಟ್ಗಳು ತೋರಿಸ್ತೀನಿ ರೀ. ಜಾಸ್ತಿ ತೋರ್ಸೋಕ್ಕಾಗಲ್ಲ, ನಾರ್ಮಲಾಗಿ ಈಗ ಇದೊಂದು ಇದೊಂದು ಮತ್ತಂದ್ರೆ ಇಲ್ಲರಿ, ನಾರ್ಮಲಾಗಿ ತೋರಿಸ್ಲಿಕತ್ತೀನಿ ರೀ. ಜಾಸ್ತಿ ಇದ್ರಾಗೆಲ್ಲ ನಂಬರ್ ಗಿಂಬರ್ದಾಗ ತೋರ್ಸೋಕ್ಕಾಗಲ್ಲ ಅನ್ಕೇಸಿಂದ. ಈಗ ರೀ ಇದು ಇದ್ರಾಗಂತೂ ಭಾಳಷ್ಟು ಬರ್ದಾರ ರೀ ಡಾಕ್ಟ್ರುಗಳು ರೀ. ಹಾಂ, ನಂದು ಅಲ್ಟ್ರಾಸೌಂಡ್ ರೀ. ನಾರ್ಮಲಾಗಿ ನನ್ನ ಅಲ್ಟ್ರಾಸೌಂಡ್ ಅದ ರೀ ಇದು ನಂದು. ಅಲ್ತಾಮಮ್ಮ ಅದು ಅಲ್ಟ್ರಾಸೌಂಡ್. ಈಗ ಇದು ನಂದು ಅಲ್ಟ್ರಾಸೌಂಡ್ ಇದ್ದದ್ದು ನೋಡ್ರಿ. ಈಗ ರೀ ಮೊನ್ನೆನೇ ಮಾಡ್ಸಿದ್ರಿ, ವಿತ್ ಡೇಟ್ನೂ ಬರ್ತದ್ರಿ. ಡೇಟ್ನೂ ನಾನು ನಿಮಗೆ ತೋರಿಸ್ತೀನಿ ನಿಂದ್ರಿ. ಈಗ ಆ್ಯಕ್ಚುಲ್ದಾಗ ಯಾರೂ ತಮ್ಮ ಏಜ್ರೆ ಹೇಳಂಗಿಲ್ಲ. ಈಗ ನನಗೀಗ 30 ನಡ್ದದ್ರಿ, ಓಕೆನಾ? ಈಗ ಏಪ್ರಿಲ್ 8 ಬಂತಂದ್ರೆ 31 ಸ್ಟಾರ್ಟ್ ಆಗ್ತದ್ರಿ ನನಗೆ. ಇಲ್ಲಿ ಡೇಟ್ ಭೀ ಅದ ನೋಡಿ. ಈಗ ಈ ದಿನ ನಂದು ಮಿಸ್ಕ್ಯಾರೇಜ್ ಆಗಿತ್ತು ರೀ ಫ್ರೆಂಡ್ಸ್. ಆ ದಿನಾನೇ ನನಗೆ ಏನು ಮಾಡಿದ್ರಿ, ಎಲ್ಲ ಅಲ್ಟ್ರಾಸೌಂಡ್ದು ಅದ್ರದ್ದು ಇದ್ರದ್ದು ಎಲ್ಲ ಅವ್ರದ್ದು ಹೇಳಿದ್ರಿ, ಡಾಕ್ಟ್ರ್ ಹೇಳಿದ್ದಾರೆ ರೀ, ಓಕೆನಾ? ಎಲ್ಲ ತೋರ್ಸ್ಕೊಂಡು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಬಂದದ ನೋಡ್ರಿ. ತೋ ನನಗೊಂದು ಮಾತು ಹೇಳ್ರಿ, ಯಾವುದೇ ಹೆಣ್ಮಗಳ ಅಲ್ರಿ, ತಾಯಿ ಆಗ್ಲಕತ್ತಾಳ ಅಂದ್ರೆ ಎಷ್ಟು ಖುಷಿ ಆಗ್ತದ್ರಿ. ಆತದ ಇಲ್ಲಿ ಹೇಳಿ ನೋಡ. ಆದ್ರೆ ನಂಬಲ್ಲಿ ಯಾರಿಗೂ ಖುಷಿಯೇ ಆಗಿಲ್ಲ ರೀ ಫ್ರೆಂಡ್ಸ್. ಸೀದಾ ಹೇಳ್ಬೇಕಂತಂದ್ರೆ ಎಲ್ಲರಿಗೆ ಒಂದೇ ಟೆನ್ಷನ್ ಇತ್ತು, ಯಾರು ಮಾಡಬೇಕು ಯಾರು ಮಾಡಬೇಕು.
ಅದು ಒಂದೇ ಟೆನ್ಷನ್ ಐತ್ರಿ ಎಲ್ಲರಿಗೂ. ನಾನು ಯಾರಿಗೂ ಮೈ ಮ್ಯಾಗ ಬಿದ್ದು ನೀವು ಮಾಡಿರಿ, ನೀವು ಮಾಡಿರಿ, ನಂಬಲ್ಲಿ ಒಂದು ಕೆಪಾಸಿಟಿ ಇದ್ದಿದ್ದಕ್ಕೆ ನಾವು ಮಾಡ್ಕೊಳಕತ್ತಿದ್ವಲ್ಲ, ಹೌದಿಲ್ಲ ರೀ? ಏನು ಹೇಳಿರಪ್ಪ, ಈಗ ಇಷ್ಟು ಬಸಡ್ ನಡ್ದದ್ರಿ. ಸುಮ್ಮ ಅದು ಡೆಲಿವರಿ ಆಗೋದೇ ಚಂದಿತ್ತು, ಅದಕ್ಕಿಂತ ಖತರ್ನಾಕ್ ಸಿಚುವೇಶನ್ ಆಗ್ಯದ್ರಿ ಫ್ರೆಂಡ್ಸ್ ನಂದೀಗ. ಲಿಟ್ರಲಿ ನನಗೆ ಏಳೋದು ಕುಂದ್ರದ್ನು ಆಗಲ್ಲಾಗ್ಯದ. ಆದ್ರೆ ಭೀ ನನ್ನ ಮಕ್ಳಿಗೆ ನಾ ಮಾಡಿ ಹಾಕ್ಲತ್ತೀನಿ ಹೆಂಗೋ ಹಿಂಗೋ. ಪಾಪ ಮಧ್ಯಾಹ್ನಕ್ಕಂತೂ ಆರತಿ ಭಾಬಿ ಊಟ ಕೊಟ್ಟು ಕಳಿಸ್ತಾಳೆ. ಆದರೆ ಮುಂಜಾನೆ ಸಂಜೆಗಂತೂ ನಾವು ಯಾರಿಗೂ ಪ್ರೆಷರ್ ಕೊಡಪ್ಲೇ ಇಲ್ಲಲ್ರಿ. ಪಾಪ ಅವರು ಮಾಡಂದ್ರೆ ಎಷ್ಟಂತ ಮಾಡಬೇಕು, ಹೌದಲ್ಲ? ಲಿಮಿಟಿಗೆ ಮಾಡ್ತಾರಲ್ಲ. ಬೇಡ ಮಮ್ಮ, ಆ ಕಡೆ ಈ ಕಡೆ ಹೋಗಬೇಡ. ಒಂದು ಮಾತು ಹೇಳ್ರಿ ನೀವು. ಹಂಗಂತ ಕೇಸಿ ಇವತ್ತು ನನಗೆ ಒಟ್ಟು ವಿಡಿಯೋ ಗಿಡಿಯೋ ಮಾಡ್ಬೇಕಂತ ಕೇಸಿನ ಭೀ ನನಗೆ ಏನೂ ಮನ್ಸಾಗಲ್ಲಾಗ್ಯದ ನೋಡ್ರಿ. ಅವು ಕಮೆಂಟ್ಗಳು ನೀವು ಹಾಕ್ರಿ, ನೀವು ಹಾಕ್ರಿ, ನಾ ಡಿಲೀಟ್ ಮಾಡ್ತೀನಿ, ನನಗೇನು ಫರಕ್ ಬೀಳಂಗಿಲ್ಲ. ಏನು ನಿಮ್ಮಿಂದ ನನಗೇನೇನು 1 ರೂಪಾಯ್ದು ಗಳಿಕಿಲ್ಲ ತೋ, ನಾ ಜಾಸ್ತಿ ಏನು ಟೆನ್ಷನ್ ರೀ ತೊಗೊಂಗಿಲ್ಲ. ಬಟ್ ಮಾಡ್ಕೊಂಡು ತಿಲ್ಲಕ್ಕೆ ಬರ್ತದ, ಅಡ್ಗೆ ಮಾಡಕ್ಕೆ ಬರ್ತದ, ಅದು ತಿಲ್ಲಕ್ಕೆ ಬರ್ತದ, ಶೀರ್ಕುರ್ಮ ಮಾಡಿ ತಿಲ್ಲಕ್ಕೆ ಬರ್ತದ, ಅದು ಮಾಡ ಹಾಲು ತಂದು ನಾಳೆಗೆ ಮಾಡೋದು ನಾ ಏನು ತಿಳ್ಕೊಂಡೆ, ಇವತ್ತೆಲ್ಲ ಮಾಡಮಪ್ಪ, ಪರಗಳ ಹಬ್ಬದ, ಸುಮ್ಮ ಎಲ್ಲರೂ ಮನ್ಯಾಗ ಎಲ್ಲರೂ ಏನೇನೋ ಸ್ವೀಟ್ ಮಾಡಕತ್ತಾರ, ನಾವೇನು ಮಾಡಮ್, ಅದು ಈಸಿ ಆಗತ್ತದ, ಸುಮ್ಮ ಶಾವ್ಗೆ ಹಾಕೋದು ಪಾಣಿ ಹೊಡೆದಿರ್ತದಂತ ಹಾಲರೆ ಇಟ್ಬಿಟ್ಟಿದೆ ಇಂಡಕ್ಷನ್ ತಂತ ಕುದಿಲಿತ್ತಿತ್ತು, ಓಕೆನಾ? ಸಕ್ರೆ ಹಾಕ್ದೆ ಅದನ್ನು ತಾನೇ ಕುದೀತು, ಹೌದಲ್ರಿ ಫ್ರೆಂಡ್ಸ್? ಡ್ರೈ ಫ್ರೂಟ್ಸ್ಗಳು ಅಂತೂ ಎಲ್ಲ ನೆನೆ ಇಟ್ಬಿಟ್ಟಿದ. ಆಮ್ಯಾಗ ಇಲ್ಲಿ ಕೂತಲ್ಲೇ ಕಟ್ ಮಾಡ್ಕೊಂಡ ಒಂದು ಅಲ್ಲಿ ಇಟ್ಟಿನ್ರಿ, ನೀವು ನೋಡಿರ್ಬೇಕ್ರಿ, ಪೂರಾ ಸುಟ್ಟು ಹೋಗ್ಬಿಟ್ಟಿವ್ರಿ, ಗೊತ್ತದ ರೀ. ಲೈಟ್ ಲೈಟಾಗಿ ಹಂಗೆ ಹತ್ಲಕತ್ತೀವ್ರಿ, ಗೊತ್ತದ. ಅಂದ್ರೆ ಭೀ ನನ್ನ ಮಕ್ಕಳು ಹಂಗೆ ಹಿಂಗೆ ಮಾಡ್ಕೇಸಂತಂದು ಇರ್ಲಿ ಬಿಡು ಮಮ್ಮಿ ನಡೀತದ ಅಂತ ಕೇಸೇನ. ನಮ್ಮ ಚಿಕ್ಕ ಮಕ್ಳು ಅಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಲಕತ್ತಾರ. ಅವ್ರಿಗೆ ಚಲೋ ಹೊಟ್ಟೆಗೆ ಊಟ ಸಿಗಂಗಿಲ್ಲ ರೀ, ಗೊತ್ತದ ರೀ. ಆ ಕಿಚಡಿ ಕಿಚಡಿ ಮಾಡ್ದಿದ್ದು ಅವ್ರಿಗೆ ಚಿಟ್ ಹಿಡಿದ್ರಣ ಅದನ್ನು ಬಿಟ್ಟು ಬಿಟ್ಟಾರ, ಮಮ್ಮಿ ನಮ್ಗೆ ಆಗಲ್ಲ ಮಮ್ಮಿ ಅಂತ ಕೇಸಿ. ನೀನು ಬ್ಯಾಳಿ ಸಾರು ಅದು ಮಾಡ್ದೆ. ತತ್ತಿ ಕಿಚಡಿ ತಿಂದು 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 ನನ್ನ ಮಕ್ಳಿಗೆ ಆ ಪರ್ಯಂತೆ ಸಾಕಾಗ್ಬಿಟ್ಟದ. ನೀವು ತಂದು ಹಾಕ್ಲತ್ತೀರಿ, ನೀವು ತಂದು ಮಾಡ್ಲತ್ತೀರಿ, ಆಚಾರ ಹರ್ಲಿಕ್ಕೆ ಮಾಡ್ಲಕ್ಕ ಬರ್ತಾರೆ, ಕೂತ್ಕೇಸ ಹಿಂದೆ ಕೂತ್ಬೇಕು. ಏನು ಇಷ್ಟು ಚಿಲ್ಲರ್ ರೀ, ಇಷ್ಟು ಥರ್ಡ್ ಕ್ಲಾಸ. ನಮ್ಮೋರು ನಿಮ್ಮೋರು ಅನ್ಲಕ್ಕೂ ನಾಚಿಕೆ ಬರ್ತದೆ ಕೆಲವೊಂದು ಜನಕ್ಕೆ. ಕೆಲವೊಂದು ಜನ ಚಲೋ ಹೊರಗಿನವ್ರೇ ಅಂತಾರೆ ಅಂತಾರೆ, ನಮ್ಮೋರು ತಮ್ಮೋರು ಅನ್ನೋರು ಭೀ ಅನ್ಲಕ್ಕ ಅವ್ರಿಗೆ ನಾಚಿಕೆ ಬರಂಗಿಲ್ಲ ಅವ್ರಿಗೆ. ನೀ ಇದ್ದಿ ಏನು ಸತ್ತಿದಿ, ನೀ ಏನು ನಡ್ಸಿದಿ, ಏ ಇರ್ಲಿ ಬಿಡು, ಆಕಿಗೆ ಏನಾಗ್ಯದ ಆಕಿಗೆ. ಈಗ ಸಂತೋಷನ್ ನೋಡ್ದಾರೆ ಇನ್ನು ಅವನ ಯಾಕರೇ ಕಳಿಸ್ದಪ್ಪ ಅವನಿಗೆ ಅಂತ ಕೇಸಿಂದ ಹಿಂಗೆ ಜೀವ ಅಲ್ಲಕತ್ತದ. ಅಲ್ಲಿ ಆ ಕಡೆ ಅವ ಟೆನ್ಷನ್, ನಾ ಈ ಕಡೆ ಟೆನ್ಷನ್, ಉಲ್ಟಾ ಇಬ್ರು ಜಗಳ, ಎದನು ಒಂದು ಕಿರಿಕಿರಿ ಏನೇ ರೀ ಮತ್ತು ಮ್ಯಾಗೆ ನಿಂತ. ಯಾಕೆ ಹೊಸ ಜಾಯ್ನಿಂಗ್ ಅದ ರೀ, ಆಫೀಸ್ನಾಗ ಎಲ್ಲಿಯೂ ಕೊಡಲ್ಲಾಗ್ಯಾರ ಅವನಿಗೆ. ಈಗ ಅವ ಬಂದ ಬಳಕ ಮತ್ತು ನಂದು ಇನ್ನೂ ಒಂದು ಅಲ್ಟ್ರಾಸೌಂಡ್ ಅದ ರೀ ಫ್ರೆಂಡ್ಸ್. ಬ್ಲೀಡಿಂಗ್ ಎಲ್ಲ ನಿಂತ ಬಳಕ ಡಾಕ್ಟರ್ ಅಂದಾರ ರೀ, ವೀಕ್ನೆಸ್ ರೇ ಆತದವ ನಿನಗೆ, ಕಮ್ಸೆ ಕಮ್ ಒಂದು 1.5 ತಿಂಗಳ ನೀ ರೆಸ್ಟ್ ಮಾಡಬೇಕು, ಅದು ಇದು ಏನೇನೋ ಹೇಳಿದ್ರು. ರೆಸ್ಟ್ ನನ್ನ ಹಣೆಬರದಾಗದು ಎಂದು ಬರ್ತದೋ ಗೊತ್ತಿಲ್ಲ ರೀ ಫ್ರೆಂಡ್ಸ್. ಈಗರೇ ನೀವು ನೋಡ್ಲತ್ತೀರಿ ಪ್ರೆಸೆಂಟ್ ಸಿಚುವೇಶನ್ ಅಂತೂ ನಂದು ನೀವು ನೋಡಕತ್ತೀರಿ ಹ್ಯಾಂಗೆ ನಡ್ದದ ಏನು ಏನು ಸುದ್ದಿ ಅಂತ ಏನ.
ಸಂತೋಷ ಇವತ್ತು ಬರ್ತೀನಿ ನಾಳೆಗೆ ಬರ್ತೀನಿ, ಇವತ್ತು ಬರ್ತೀನಿ ನಾಳೆಗೆ ಬರ್ತೀನಿ, ಇವತ್ತು ಬರ್ತೀನಿ ನಾಳೆಗೆ ಬರ್ತೀನಿ. ಸಂತೋಷದ ನಾಟಕ ಅದು ಒಂದು ಬ್ಯಾರೆ, ಒಂದೊಂದು ಬ್ಯಾರೆ. ನಂಗೆ ಈಗ ನನಗೆ ಈಗ ಹ್ಯಾಂಗೆ ಆಗಿನ ಗೊತ್ತದ ರೀ, ನಾ ಇಟ್ಟು ಚಿಡ್ಚಿಡ್ ಆಗ್ಬಿಟ್ಟೀನಿ ರೀ, ನಾ ಇಟ್ಟು ಸಿಟ್ಟು ಬರ್ತದ್ರಿ ನನಗೆ. ಚಿಕ್ಕು ಮಿಕ್ಕುನು ಹೊಡೆದು ಬಿಟ್ಟೀನಿ ರೀ ಇವತ್ತು ನಾ ಸಿಟ್ಟು ತಳ್ಕೊಕಾಲಾರ ಬಟ್ಟಿಗೆ. ಇವೆಲ್ಲ ಅಂತೂ ಫೇಕ್ ಇರಂಗಿಲ್ಲಲ್ಲ, ಇವೆಲ್ಲ ಡಾಕ್ಟರ್ ರಿಪೋರ್ಟ್ಗಳು ಇವೆಲ್ಲರೇ ಫೇಕ್ ಇಲ್ಲಲ್ಲ. ಆ ದಿನ ನಾ ಲಿಟ್ರಲಿ ವಿಡಿಯೋ ಮಾಡೀನಿ, ಪ್ರೆಗ್ನೆನ್ಸಿ ಚೆಕ್ ಮಾಡೋದು, ಚಿಕ್ಕು ಮಿಕ್ಕುಗೆ ಸರ್ಪ್ರೈಸ್ ಮಾಡಿದ್ದು, ಸಂತೋಷಗೆ ಹೇಳಿದ್ದು, ಎಲ್ಲನೂ ಇಷ್ಟು ವಿಡಿಯೋಸ್ಗಳು ಮಾಡ್ಕೇಸಿಂದ ಇಟ್ಟೀನಿ. ಟೈಮ್ ಬಂದಾಗ ಹಾಕಬೇಕು ಅಂತ ಕೇಸಿನ ನನಗೇನು ಅನ್ನಿಸ್ತು, 3 ತಿಂಗಳು ಆದ್ಬೇಕೆ ಹೇಳ್ಬೇಕು ಎಲ್ಲರಿಗೆ ಅಂತ ಕೇಸಿನ. ಅದೇ ಈಗ 8 ತಾರೀಕಿಗೆ ನನಗೆ ಮೂರರದಾಗ ಬೀಳ್ತೈತ್ರಿ ಫ್ರೆಂಡ್ಸ್. ಅಥವಾ ಈಗ ಭಾಳಷ್ಟು ಖುಷಿ ಖುಷಿಲ್ಲ ಎಲ್ಲ ಭಾಳ ಚಂದ ನಡ್ದೈತಿ. ಇಷ್ಟು ದಿನ 11 ವರ್ಷ ಆದ ಬಳಿಕ ನಿಂತದಪ್ಪ. ನಮಗಂತೂ ಹುಡುಗಿನೇ ಬೇಕಾಗಿತ್ತು ರೀ ಫ್ರೆಂಡ್ಸ್. ದೇವ್ರ ಹಣೆ ಇಚ್ಛೆ ಅದು ಏನಾಗ್ತೈತೋ ಏನೋ ಸೆಕೆಂಡರಿ, ಬಟ್ ನಾವು ದೇವ್ರಿಗೆ ಒಂದೇ ಬೇಡ್ಕೊಂಡಿದ್ದು, ಎಲ್ಲ ದೇವ್ರಿಗೆ ಬೇಡ್ಕೊಂಡು ನಾನು ಹುಡುಗಿ ಆಗ್ಬೇಕಪ್ಪ ದೇವ್ರಿಗೆ, ನಾ ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂತ ಕೇಸಿನ. ಬಟ್ ಎಲ್ಲರ ಮನ್ಸಿನಾಗ ಒಂದೇ ಇತ್ತು, ಸುಮ್ಮ ತೆಗೆಸ್ಕೊಂಬಿಡು, ಎದಕ್ಕೆ ಬೇಕು, ನಿಂದು ನೀ ನೋಡ್ಕೊ, 2 ಆಪ್ರೇಷನ್ ಅಂತ ನಿನಗೆ ಆಗ್ಯದ ಮಕ್ಕಳು. ನಾ ಎಲ್ಲರೂ ತಪ್ಪರ ಅಂತ ಹೇಳ್ತಿಲ್ಲ, ಕೆಲವೊಂದು ಜನ ಭಾಳ ಮನ್ಸಿನಿಂದ ಹೇಳ್ಯಾರ, ಯಾಕೆ ಬೇಕು ಅಂಬಿಕಾ, ಸುಮ್ಮನೆ ನಿನಗೆ ಆರಾಮಿರಲ್ಲ, ನಿನಗೆ BP thyroid ಅದು ಇದು ಸುಡುಗಾಡ ಮಾಡು, ನಿಂಗೆ ಅಷ್ಟು ನಿನಗೆ ಹೆಲ್ತ್ ಇಶ್ಯೂ ಇರ್ತದ, ಮತ್ತು ಅದು ಒಂದು ಹೇಳೋದು ಬೇರೆ ಇರ್ತದ. ಏ ನಿನಗೆ ಯಾಕೆ ಬೇಕು, ಇದ್ದೀವಿ ಎರಡು ಸಾಕೋದಾಗಲ್ಲಾಗ್ಯದ ನಿಮಗೆ, ಮಾಡೋದಾಗಲ್ಲಾಗ್ಯದ ನಿಮಗೆ, ನಾವು ಮಾಡ್ತೀವಿ, ನೀವು ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ. ಈಗ ನಂಗೆ ಗೊತ್ತದ, ಈ ವಿಡಿಯೋ ನೋಡಿದ್ಬೇಕು ಮತ್ತೆ ಮಾತು ಬರ್ತಾವ ಅನ್ನೋದು ನನಗೆ ಗೊತ್ತದ. ಆದ್ರೆ ನನಗೆ ಏನು ಗಂಟ ಫರಕ್ ಬೀಳಂಗಿಲ್ಲ. ನನ್ನ ತ್ರಾಸ ಯಾರಿಗೂ ಅರ್ಥ ಆಗಲ್ಲಾಗ್ಯದ ಅಂದ್ರೆ ಇನ್ನು ಮುಂದೆ ಯಾರ ತ್ರಾಸನು ನನಗೆ ಅರ್ಥ ಆಗಲ್ಲ ಅಂತ ನಾ ತಿಳ್ಕೊಂಡೀನಿ. ಆಯಿತು, ನಮ್ಗೆ welcome ಜಾಯ್ತು ಭೀಡ್ಕಮ್. ನೀವು ಎಷ್ಟು ನಮ್ಮ ನಡು ಎಷ್ಟು ಜಗಳ ಹಚ್ಚಬೇಕಲ್ಲಕತ್ತೀರಲ್ಲ ಭಾಳ ಜನ, ಹಚ್ಚಿ ನನಗೇನು ಪ್ರಾಬ್ಲಮ್ ಇಲ್ಲ. ನಾ ತಲೆನೂ ಖರಾಬ್ ಮಾಡ್ಕೊಲ್ಲ. ಆಲ್ರೆಡಿ ನನ್ನ ಮಕ್ಕಳು ದೊಡ್ಡವ್ರು ಆಗ್ಲಕತ್ತಾರ. ಚಿಕ್ಕು ನೋಡ್ರಿ ಈಗ 16 ವರ್ಷ, ಇದು 16 ಅಂತೀನಿ ನೋಡ್ರಿ, ಸಾರಿ. ಈಗ ಚಿಕ್ಕುಂದೀಗ 13 ಮುಗಿದು 14 ಸ್ಟಾರ್ಟ್ ಆಗ್ಯದ್ರಿ. ಈಗ ಮಾರ್ಚ್ ಇದು 18 ತಾರೀಕು ಒಂದು ಬರ್ತಡೇ ಐತಲ್ರಿ ಅವಾಗ. ಮಿಕ್ಕುಗಂದ್ರೆ ನೋಡ್ರಿ ಫ್ರೆಂಡ್ಸ, 11 ಮುಗಿದು 12 ಸ್ಟಾರ್ಟ್ ಆಗ್ಬಿಟ್ಟದ್ರಿ ಈಗ ಅವನಿಗೆ. ಟೆನ್ಷನ್ ತಗೋರಿ, ನಾನೇ ಈಗ ಏನಂತ 16 ಮುಗಿದು 17ಕ್ಕೆ ಬಿದ್ದಿದ್ರಿ ನಾ ಮದ್ವೆ ಅದ. ಸಂತೋಷ ಅಂದ್ರೆ 20 ವರ್ಷಿನ ವಿಧನ ಏನಂತ 17 ವರ್ಷ ಸ್ಟಾರ್ಟ್ ಆಗೈತ್ರಿ ನನಗೆ. ಯಾಕಂದ್ರೆ ಮೇ 5ಕ್ಕೆ ನಮ್ದು ಎನಿವರ್ಸರಿ ಅದ ರೀ. ಏಪ್ರಿಲ್ 8ಕ್ಕೆ ನನ್ನ ಬರ್ತಡೇ ರೀ, ಮೇ 5ಕ್ಕೆ ನಮ್ದು ಎನಿವರ್ಸರಿ ಅದ ರೀ ಫ್ರೆಂಡ್ಸ್. 16 ಮುಗಿದು 17 ಸ್ಟಾರ್ಟ್ ಆಗೈತ್ರಿ ನನಗೆ. ನೀವೆಲ್ಲರೂ ಹೇಳ್ತೀರಕ್ಕ ನಿಮ್ಮ ಲವ್ ಸ್ಟೋರಿ ಯಾಕೆ ಹೇಳಲ್ಲ ನೀವು, ಅದೇ ಲೈಫ್ ಅಷ್ಟೇ ನಮ್ದು ಅದ ರೀ ಫ್ರೆಂಡ್ಸ್. ನಮ್ಗೆ ನಡ್ಸೋರೆಲ್ಲ ಬೇರೆಯವ್ರು ಅದ ರೀ ಫ್ರೆಂಡ್ಸ್. ಅದು ಯಾಕೆ ಮಾಡ್ತಿ, ಇದು ಯಾಕೆ ಮಾಡ್ತಿ, ಅದು ಹೆಂಗೆ ಮಾಡ್ತಿ, ಇಲ್ಲಿ ಹೆಂಗೆ ಹೋದಿ, ಇದು ಯಾಕೆ ಮಾಡ್ತಿ, ಇದು ಇಲ್ಲಿ ಇಟ್ಟು.
ನಮ್ಗೇನು ಸ್ವತಂತ್ರ ಇಲ್ಲ ನಮ್ದು. ನಾವು ಬದಕ್ ಬಾಳ್ಬೇಕನ್ನೋದು ನಂಬಲ್ಲಿ ಏನು ಇಚ್ಛೆನೇ ಇಲ್ಲ ಏನ್ರಿ ನಂಬಲ್ಲಿ? ಎಲ್ಲರಿಗೂ ಅನ್ಸ್ತದೆ, ಏ ಅಂಬಿಕಕ್ಕ, ನಿಮ್ಮ ಲೈಫ್ ಭಾರಿ ಚಂದ ಅದ ರೀ, ನೀವು ಭಾರಿ ಚಂದ ಇದ್ದೀರಿ. ಏನು ಭಾರಿ ರೀ ಫ್ರೆಂಡ್ಸ್, ಏನು ಭಾರಿ? ಏನು ಭಾರಿ ಇಲ್ಲ, ಏನಿಲ್ಲ. ಸುಡ್ಗಾಡ ಮಣ್ಣು. ದೂರದ ಬೆಟ್ಟ ನೋಡಕ್ಕೆ ಹೆಂಗೆ ನುಣ್ಣಗೆ ಕಾಣಿಸ್ತದಲ್ಲ, ಹಾಗೆ ಅದ. ಮುಂದೆ ಬಂದರೆ ಅಂಬಿಕಾ, ಹಿಂದೆ ಬಂದರೆ ಯಾವ್ಯಾಕಿ. ಇಷ್ಟೇ ಇಷ್ಟೇ ಲೈಫ್ ಅದ ರೀ ಫ್ರೆಂಡ್ಸ. ಯಾರು ಯಾರಿಗೆ ಆಗಂಗಿಲ್ಲ ರೀ. ಈ ವಿಡಿಯೋನ ಯಾಕೆ ಮಾಡಕತ್ತೀನಿ ಅಂತಂದ್ರೆ, ಇದು ಲಾಸ್ಟ್ ವಿಡಿಯೋ ಅದ ರೀ ಫ್ರೆಂಡ್ಸ್. ಇದು ಆದ್ಬೇಕು ನಾ ಯಾವುದೂ ವಿಡಿಯೋ ಮಾಡಂಗಿಲ್ಲ ರೀ. ಇದ್ರ ಬಗ್ಗೆ, ಪ್ರೆಗ್ನೆನ್ಸಿ ಬಗ್ಗೆ ಅಂತೂ ಬಿಲ್ಕುಲ್ ಯಾವುದೂ ವಿಡಿಯೋನೇ ಮಾಡಂಗಿಲ್ಲ ರೀ ಫ್ರೆಂಡ್ಸ್. ನಾ ಮುಂದೆ ಮಾಡ್ತೀನೋ ಬಿಡ್ತೀನೋ, ನಾ ಕನ್ಸ್ಯೂಮ್ ಮಾಡ್ತೀನೋ, ಅದೂ ಏನು ಮಾಡ್ತೀನಿ ಅನ್ನೋದು ಯಾವುದೂ ಸ್ಟೇಬಲ್ ಇಲ್ಲ ನೋಡಿರಿ ಫ್ರೆಂಡ್ಸ್. ಈಗ ಮೈಂಡ್ ಅದ ನೋಡಿರಿ, ಮೈಂಡ್ ಫುಲ್ಲು ಏನಂತಾರೆ ಸ್ಟಾಪ್ ಆಗ್ಬಿಟ್ಟದ್ರಿ. ಈಗ ನಂದು ಓಡಲೇ ಆಗ್ಯದ್ರಿ, ಮೈಂಡೇ ಓಡಲಾಗ್ಯದ. ಆ ಪರ್ಯಂತೆ ಪೂರಾ ಹಿಂಗೆ ಭಾಳ ಚಿಡ್ ಚಿಡ್, ಭಾಳ ಸಿಟ್ಟು ಮಾಡ್ಲತ್ತೀನಿ ರೀ. ಚೊಕ್ಕು ಮಿಕ್ಕು ಹೊಡೆದ್ಬಿಟ್ಟಿನಿ, ಸಾಕು ಮಾಡಿಬಿಟ್ಟಿರಿ ಅಂತ ಚಾವು ಚಾವು ಮಾಡ್ಲಕತ್ತೀರೋ ಇವತ್ತು, ಬೊಕ್ಕು ಚಾವು ಮಾಡ್ಲತ್ತೀರಿ ಇವತ್ತು. ಮನ್ಸಿಗೆ ಭಾಳ ಭಾಳ ದುಃಖ ಆಗ್ತದೆ ರೀ ಫ್ರೆಂಡ್ಸ್, ಭಾಳ ಭಾಳ ದುಃಖ ಆಗ್ತದೆ ರೀ. ಯಾಕಂದ್ರೆ ನಮ್ಮ ತ್ರಾಸ ನಮಗೆ ಗೊತ್ತಿರ್ತದೆ ರೀ, ಏನು ಏನು ಸುದ್ದಿ ಅಂತ ಕೇಸಿ. ನಮ್ಮ ಚಿಕ್ಕು 2 ದಿನ ಲಿಟ್ರಲಿ ಅತ್ತಾನ್ರಿ, ಗೊತ್ತದ ರೀ.
क्या हो गया?
ಇಲ್ಲ, ನಾ ಫೇಕ್ ಪ್ರೆಗ್ನೆನ್ಸಿ ಇತ್ತಂತ ನಾವು ನಾಟಕ ಮಾಡ್ತೀನಿ. ನೀನು ಕೇಳ್ದಲ್ಲ ಇನ್ನಾಗಳೇನೆ ಫೋನ್ಯಾಗ ಹೆಂಗೆ ಹೇಳಕತ್ತೀರಿ, ಕೇಳ್ದಿಲ್ಲ? ಹಾಂ, ಏ ಬೇಕಂತ ಮಾಡಿರ್ಬೇಕು ಅಂತ ಕೇಸಿನ, ಹೌದಿಲ್ಲ? ಸತ್ತ ಏನು ಹಳಾನಿ ಅಂದಾರಲ್ಲ, ಅಂದರಿಲ್ಲ? ಸತ್ತಾಳ ಏನಕ್ಕೆ ಇನ್ನ ಹಳಾನಿ ಹಳ ಹಳ ಅಲ್ಲ, ಉಳ್ಳತ್ತ ತಿಲ್ಲತ್ತಳಲ್ಲ, ಈಕಿಗೇನು ಬ್ಯಾನಿ ಎದ್ದದಂತ. ಛೀ, ಇದಕ್ಕಿಂತ ಜಾಸ್ತಿ ನಂಗೆ ಏನೂ ಹೇಳೋಕ್ಕಾಗಲ್ಲ ರೀ ಫ್ರೆಂಡ್ಸ್.